ನಮ್ಮ ಚಾನಲ್ಗೆ ಸ್ವಾಗತ. ನೀವು ನೋಡುತ್ತಿರುವುದು MBR real story. ಇವತ್ತೊಂದು ನಾವು badami Chalukya ಅವರು ಕಟ್ಟಿದ ಕಾಲದಲ್ಲಿ ಇದ್ದಂಥದ್ದು ಹಳೆಯ ಇತಿಹಾಸ ತೋರಿಸೋ ಸಲುವಾಗಿ ಇಲ್ಲಿ ಬಂದಿದ್ದೆವು. ಡಿಟೇಲ್ ಆಗಿ ನೋಡೋಣ ಬನ್ನಿ.
ಬಾದಾಮಿ ಗುಹಾಲಯಗಳಿಗೆ ತಮಗೆ ಸ್ವಾಗತ. ಇಲ್ಲಿ 4 ಗುಹಾಂತರ ದೇವಾಲಯಗಳಿದೆ. ಚಾಲುಕ್ಯರು ನಿರ್ಮಾಣ ಮಾಡಿದಂತಹ 4 ಅತ್ಯದ್ಭುತವಾದ ಗುಹೆಗಳು ಇಲ್ಲಿವೆ. ಇಲ್ಲಿ ಮೊದಲನೇದಾಗಿ ಶಿವನ ಗುಹೆ, ಎರಡನೇದು ವಿಷ್ಣುವಿನ ಗುಹೆ, ಮೂರನೇದು ವಿಷ್ಣು, ನಾಲ್ಕನೇದು ಜೈನ. ಜೈನ ಮುನಿಗಳು ತುಂಬಾ ಜನಗಳು ಇದ್ರು ಇಲ್ಲಿ. ಹಾಗಾಗಿ ಜೈನ ಮುನಿಗಳಿಗೆ ಅವರು ರೆಸ್ಪೆಕ್ಟ್ ಅನ್ನ ಕೊಟ್ಟಿದ್ರು. ಬಾದಾಮಿ ಚಾಲುಕ್ಯರು ಇಲ್ಲಿ ರಾಜಭಾರ ಮಾಡಿದರೆ 6ನೇ ಶತಮಾನದಿಂದ 8ನೇ ಶತಮಾನದವರೆಗೂ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಅತ್ಯದ್ಭುತವಾದ ನಟರಾಜ. ನಾವು ಎಲ್ಲಿ ಭಾರತ ದೇಶದಲ್ಲಿ ಪ್ರಯಾಣ ಮಾಡಿದ್ರು ಕೂಡ ಇಂಥ ಅತ್ಯದ್ಭುತ ನಟರಾಜ ನೋಡೋಕೆ ಸಿಗೋದಿಲ್ಲ. ಯಾಕಂದ್ರೆ left side 9 hand, right side 9 hand ಇದೆ. 9 1 9, 9 2 18, 9 9 81, 81 dancing positions ಇದೆ ಇದರಲ್ಲಿ. ಒಂದು ಕೈಯಿಂದ ಒಂದು ಕೈಗೆ, ಒಂದು ಕೈಯಿಂದ ಒಂದು ಕೈಗೆ ನೀವು ಜೋಡಣೆ ಮಾಡುತ್ತಾ ಹೋದಲ್ಲಿ 81 ನಾಟ್ಯ ಭಂಗಿಗಳು ಕಾಣಿಸ್ತವೆ. ಅದಕ್ಕೆ ಕಮಲದ ಹೂವಿನ ಮೇಲೆ ಡಾನ್ಸ್ ಮಾಡ್ತಾನೆ, ಅದಕ್ಕೆ ಲಲಿತ ತಾಂಡವ ಡಾನ್ಸ್ ಅಂತ ಹೇಳ್ತೀವಿ. ಕೆಲವು ಬಾರಿ ರಾಕ್ಷಸನ ಮೇಲೆ ಡಾನ್ಸ್ ಮಾಡ್ತಾನೆ, ಅದಕ್ಕೆ ಉಗ್ರ ತಾಂಡವ ಡಾನ್ಸ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಒಂದ್ ಕೈ ಈ ರೀತಿ ಇದೆ, ಒಂದ್ ಕೈ ಈ ರೀತಿ ಇದೆ, ಇದು ಆನೆಯ ಸೊಂಡಿಲು ಡಾನ್ಸು. ಮತ್ತೆ ಕೆಳಗಡೆ ಬನ್ನಿ, ಡಮರು ಮುದ್ರಾ, ಚಿನ್ಮಯ ಮುದ್ರಾ, ಹಸ್ತ ಮುದ್ರಾ, ಸೂಜಿ ಮುದ್ರಾ, ಮುಷ್ಟಿ ಮುದ್ರಾ. ಇಲ್ಲಿ ಕೆಳಗಡೆ ಪಿಕಾಕ್ ಇಟ್ಕೊಂಡಿದ್ದಾನೆ, ನವಿಲಿನ ಡಾನ್ಸ್. ಇಲ್ಲಿ ಗಣೇಶ, ತಂಡು ಇದ್ದಾನೆ. Tandu is a music director. Without music there is no dance. Shiva Tandu, Shiva Tandava ಅಂತೇಳಿ. ಇದು ಅತ್ಯದ್ಭುತವಾದ ನಟರಾಜ, 18 ಕೈಗಳ ನಟರಾಜ. ನಾವು ಎಲ್ಲೇ ಪ್ರಯಾಣ ಮಾಡಿದ್ರು ಕೂಡ ಇಂಥ ನಟರಾಜನ ನೋಡೋಕೆ ಸಿಗೋದಿಲ್ಲ. 9 ಕೈ, 4 ಕೈ, 5 ಕೈ, 6 ಕೈ ಹೀಗೆ ನೋಡ್ತೀವಿ. ಇದು ಮಾತ್ರ ಅತ್ಯದ್ಭುತವಾದ ಶಿಲ್ಪಕಲೆ ಚಾಲುಕ್ಯರು ಕೊಡುಗೆ ನೀಡಿದ್ದಾರೆ. 18 ಕೈಗಳ ನಟರಾಜ ಸರ್. ಬನ್ನಿ ಸರ್ ಒಳಗೆ. ಅರ್ಧ ನಾರೀಶ್ವರ ಅಂತ ಕರಿತೀವಿ ನಾವು. ಇಲ್ಲಿ ಕೈಲಿ ಸೇವಕಿ, ಕೈಲಿ ಮೇಕಪ್ ಬಾಕ್ಸ್ ಇಟ್ಕೊಂಡಿದ್ದಾಳೆ. ಈ ಕಡೆ ಭಾಗ ಪಾರ್ವತಿ, ಈ ಕಡೆ ಭಾಗ ಶಿವ. ಪಾರ್ವತಿಯ ಎದೆ ಭಾಗ ನೋಡಿ, ಎದೆ ಭಾಗ ಕೈಲಿ ಬಳೆ ಹಾಕೊಂಡಿದ್ದಾಳೆ, ತೋಳು ಬಂದಿ, ಬೆಲ್ಟು, ಇಲ್ಲಿ ಕಾಲ್ಗೆಜ್ಜೆ. ಈ ಕಡೆ ಭಾಗ ಶಿವ, ಎತ್ತಿ ಕಟ್ಟಿದ ಜಟ ಮುಕುಟ, ಅರ್ಧ ಚಂದ್ರ, ಪರಶುನಾಗ, ಬ್ರಸ್ಲೆಟ್ ಹಾಕೊಂಡಿದ್ದಾನೆ, tiger skin on the lap, ಹುಲಿ ಚರ್ಮ, ಇಲ್ಲೆಲ್ಲ ನಂದಿ, ಇಲ್ಲೆಲ್ಲ monk, Bhringi Maharshi, look like a skeleton. ಯಾಕೆ ಸ್ಕೆಲಿಟನ್ ತರ ಕಾಣಿಸ್ತಾ ಇದ್ದಾನೆ ಅಂದ್ರೆ ಅವನು ಶಿವನ ಕಟ್ಟ ಭಕ್ತ, ಶಿವನ ಮಾತ್ರ ಪೂಜೆ ಮಾಡ್ತಾನೆ, ಪಾರ್ವತಿನ ಪೂಜೆ ಮಾಡೋದಿಲ್ಲ. ಹಾಗಾಗಿ ಪಾರ್ವತಿಗೆ ಕೋಪ ಬರುತ್ತೆ, ನೀನ್ ನನ್ನ ಯಾಕೆ ಪೂಜೆ ಮಾಡೋದಿಲ್ಲ ಅಂತೇಳಿ. ಅವಳು ಅವನ ಬ್ಲಡ್ ಮತ್ತೆ ಮಸಲ್ಸ್ ಹೊರಗಡೆ ತಗೊಳ್ತಾಳೆ. ಹಾಗಾಗಿ ಅವನು ಸ್ಕೆಲಿಟನ್ ತರ ಕಾಣಿಸ್ತಾ ಇದ್ದಾನೆ. ಮತ್ತೆ ಈ ದೃಶ್ಯವನ್ನ ನೋಡಿ ತುಂಬಾ ಕನ್ಫ್ಯೂಸ್ ಆಗುತ್ತೆ ಅವನಿಗೆ, ನಾನು ಯಾವ ರೀತಿ ಶಿವನ ಪೂಜೆ ಮಾಡ್ಬೇಕು. ಅವನು ತಪಶಕ್ತಿಯಿಂದ ಅವನು ಭೃಂಗಿ ಹುಳ ಆಗ್ತಾನೆ. ಭೃಂಗಿ ಹುಳ ಆಗಿ ಶಿವನ ನಾಭಿಯ ಒಳಗಡೆ ಹೋಗಿ ಪೂಜೆ ಮಾಡಿ ಹೊರಗಡೆ ಬರ್ತಾನೆ. ಹಾಗೆ ಪಾರ್ವತಿಗೆ ಜ್ಞಾನೋದಯ ಆಗುತ್ತೆ, ನೀನು ತುಂಬಾ ಪವರ್ಫುಲ್ ಸನ್ಯಾಸಿ ಇದೆ ಅಂತೇಳಿ ಅವನ ಬ್ಲಡ್ ಮತ್ತೆ ಮಸಲ್ಸ್ ಅನ್ನ ವಾಪಸ್ ಕೊಡ್ತಾಳೆ.
ಮತ್ತೆ ಇಂಡಿಯನ್ ಫಿಲಾಸಫಿ ಹೇಳುತ್ತೆ, ತಾಯಿಯಿಂದ ಬರುವಂತದ್ದು ಬ್ಲಡ್ ಮತ್ತೆ ಮಸಲ್ಸು, ತಂದೆಯಿಂದ ಬರುವಂತದ್ದು ಎಲುಬು. ಹಾಗಾಗಿ ಎಲುಬು ರಿಮೇನ್ ಸೇಮ್ ಆಗಿದೆ. 1500 years back anatomy, ಅವರಿಗೆ ಅನಾಟಮಿ ಬಗ್ಗೆ ಗೊತ್ತಿತ್ತು. Left side 12 ribs, right side 12 ribs. ಇವಾಗ ನಾವು MBBS ಕಲಿತೀವಿ, ಮೆಡಿಕಲ್ ಕಾಲೇಜ್. ಯಾವ ರೀತಿ ಮಾನವ ರಚನಾಶಾಸ್ತ್ರ ಇದೆ, ಎಲುಬು, ರಿಬ್ಸು, ಐದು ರೀತಿ. ಲೆಫ್ಟ್ ಸೈಡ್ 12 ರಿಬ್ಸ್ ಇದೆ, ರೈಟ್ ಸೈಡ್ 12 ರಿಬ್ಸ್ ಇದೆ. 1500 ವರ್ಷಗಳ ಹಿಂದ್ಗಡೆ ಅವರಿಗೆ ಅನಾಟಮಿ ಬಗ್ಗೆ ನಾಲೆಜ್ ಇತ್ತು, ಮಾನವ ರಚನಾಶಾಸ್ತ್ರ ಬಗ್ಗೆ ನಾಲೆಜ್ ಇತ್ತು. ಅಲ್ಲಿ ಮೇಲ್ಗಡೆ ಇರ್ತಾರಲ್ಲ, ಹ್ಯಾಪಿ ಗಂಧರ್ವಾಸ್ ಅಂತ ಕರಿತೀವಿ, ಹ್ಯಾಪಿ ಕಪಲ್ಸ್. ಈ ಕಡೆ ಯಾಳಿ ಇದೆ ಅಲ್ಲ, ಯಾಳಿ ಅಂತ ಕರಿತೀವಿ ನಾವು. Back side of the ears look like elephant ears, leg look like tiger legs, this ears like a fox ears. ಮತ್ತೆ ಬಾಯಿ ತೆಗೆದಿದೆ, ಕ್ರೋಕೋಡೈಲ್ ಮೌತ್. ಹಾಗಾಗಿ ಇಮ್ಯಾಜಿನರಿ ಅನಿಮಲ್ಸ್ ಅಂತ ಕರಿತೀವಿ ನಾವು ಯಾಳೀಸ್. ಇಲ್ಲೆಲ್ಲ lotus, symbolism of peaceful. ಇಲ್ಲೆಲ್ಲ happy couples fly on sky. ಈ ಕಡೆ
ಗಾಡಿ.
This is Harihara sir. ಈಗ ಅರ್ಧ ಭಾಗ ಶಿವ, ಅರ್ಧ ಭಾಗ ವಿಷ್ಣು, ಹರಿಹರ. ಚಾಲುಕ್ಯರು ಬೇಸಿಕ್ ಆಗಿ ವೈಷ್ಣವ ಕುಲದವರು, ಆಮೇಲೆ ಅವರು ಶೈವ ಧರ್ಮಕ್ಕೆ ಕನ್ವರ್ಟ್ ಆಗ್ತಾರೆ. ಹಾಗಾಗಿ ಹರಿಹರ ಚಿತ್ರಣ ಮಾಡಿದ್ದಾರೆ. ಇಲ್ಲಿ ಕೈಯಲ್ಲಿ ಪರಶುನಾಗ ಇದೆ, ಮೇಲೆ ಅರ್ಧ ಚಂದ್ರ ಇದೆ, ಅವನ ಹೆಂಡತಿ ಪಾರ್ವತಿ, ಅವರ ವಾಹನ ನಂದಿ. ಈ ಕಡೆ ಭಾಗ ವಿಷ್ಣು, ಕೈಲಿ ಶಂಖ, ಮತ್ತೆ ಅವರ ಹೆಂಡತಿ ಲಕ್ಷ್ಮಿ, ಅವರ ವಾಹನ ಗರುಡ. ಹರಿಹರನ ಕೆತ್ತನೆ ಮಾಡಿದ್ದಾರೆ. ಇನ್ನು ಬಾದಾಮಿಲಿ ನಾವು ಮ್ಯಾಕ್ಸಿಮಮ್ ವಿಷ್ಣು ರಿಲೇಟೆಡ್ ಸ್ಟೋರೀಸ್ ಅನ್ನ ನೋಡ್ತೀವಿ. ನಾವು ಮುಂದೆ ಪಟ್ಟದಕಲ್ಲು ಹೋಗೋದಾಗ ಎಲ್ಲ ಶಿವ ಟೆಂಪಲ್ಸ್ ಅನ್ನ ನೋಡ್ತೀವಿ. ಇದು ಹರಿಹರ ಅಂತೇಳಿ. ಇಲ್ಲೆಲ್ಲ ಇದು ಶೈವ ಗಣಾಸ್, ಮೌತರ್ಗನ್ ನೋಡಿಸ್ತಾ ಇದ್ದಾರೆ, ಶೈವ ಗಣಾಸ್. ಈ ನಂದಿ ಚಾಲುಕ್ಯರಿಗೆ ಸಂಬಂಧಪಟ್ಟಿಲ್ಲ. ಬಾದಾಮಿ ಹೊರಗಡೆ ಯಾವುದೋ ಒಂದು ಟೆಂಪಲ್ ಅಲ್ಲಿ ನಂದಿ ಇತ್ತು. ಬಾದಾಮಿ ಇಲ್ಲಿ ಯಾರೋ ಏನ್ ತೆಗೆದುಕೊಂಡು ಬಂದು ಇಲ್ಲಿ ಇಟ್ಟಿದ್ದಾರೆ. Except Nandi, all caves single monolithic rock. ಮೇಲ್ಗಡೆಯಿಂದ ಕೆಳಗಡೆ, ಫ್ರಂಟ್ ಸೈಡ್ ಇಂದ ಬ್ಯಾಕ್ ಸೈಡ್ ಉಳಿ ಮತ್ತೆ ಸುತ್ತಿಗೆಯಿಂದ ಕೊರಿತಾ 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 ಬಂದಿದ್ದಾರೆ. ಇದು ಎಲ್ಲ ಒಂದು 30 ವರ್ಷ ಕಾಲ ತೆಗೆದುಕೊಂಡಿದ್ದಾರೆ ಇದನ್ನು ಕೊರೆಯೋದಕ್ಕೆ. ಇಲ್ಲಿ ಫೇಸ್ ಕಟ್ ಆಗಿದೆ, ಇನ್ನೇನಾದ್ರೂ ನಿಧಿ ಸಿಗ್ಬೋದು ಅಂತೇಳಿ ಫೇಸ್ ಕಟ್ ಮಾಡಿದ್ದಾರೆ. ಈ ಕಡೆ ಬನ್ನಿ ಸರ್. ಇಲ್ಲೆಲ್ಲ ಶಿವಲಿಂಗ. ಇಲ್ಲಿ ಬೇಸ್ಮೆಂಟ್ ಇದೆ, ಟಾಪ್ ಆಫ್ the basement ಶಿವಲಿಂಗ ಇದೆ. ಚಾಲುಕ್ಯರ ಕಾಲದಲ್ಲಿ ಇದು ಸಿಂಗಲ್ ಮೋನೋಲಿಥಿಕ್ ರಾಕ್, ಒಂದೇ ಒಂದು ಕಲ್ಲನ್ನ ಹೊರಗಡೆಯಿಂದ ಒಳಗಡೆ ಯೂಸ್ ಮಾಡ್ಕೊಂಡಿಲ್ಲ. ತುಂಬಾ ಅತ್ಯದ್ಭುತವಾದ ಶಿವಲಿಂಗ. ಒಳಗಡೆ ಸ್ವಲ್ಪ ಬ್ಯಾಟ್ಸ್ ಪಿಜನ್ಸ್ ಇದೆಯಲ್ಲ, ಸ್ವಲ್ಪ ಸ್ಮೆಲ್ ಬರ್ತಾ ಇದೆ. ಇದೆಲ್ಲ ಶಿವಲಿಂಗ, ಒಂದೇ ಕಲ್ಲಿನಲ್ಲಿ ಮಾಡಿದಂತ ಶಿವಲಿಂಗ. ಬನ್ನಿ, ಡಿಸೈನ್ಸ್ ಮಾಡ್ತೀವಿ ಸರ್, ರಂಗೋಲಿ ಆ ಥರ ಎಲ್ಲ ತುಂಬಾ ಅತ್ಯದ್ಭುತವಲ್ಲ ಶಿಲ್ಪಕಲೆಯನ್ನ ಬಿಡಿಸಿದ್ದಾರೆ.
ಆದಿಶೇಷ ಶೇಷನಾಗ 1 2 3 4 5 ತಲೆ, ಅರ್ಧ ಮಾನವ ರೂಪಿ, ಅರ್ಧ ಹಾವಿನ ರೂಪಿ. ಅತ್ಯದ್ಭುತವಾದ ಶಿಲ್ಪಕಲೆ. ನಾಗರಾಜ. ಬನ್ನಿ ಸರ್. ಇದೆಲ್ಲ ಶಿವಾಸ್ ಗಾರ್ಡಿಯನ್, ಶಿವನ ದ್ವಾರಪಾಲಕ. ಕೈಯಲ್ಲಿ ತ್ರಿಶೂಲ ಇದೆ, ಭದ್ರ ಅಂತೇಳಿ. ಶಿವನ ದ್ವಾರಪಾಲಕರಲ್ಲಿ ಭದ್ರ, ವೀರಭದ್ರ ಅಂತ ಬರ್ತಾರೆ. ಇವನು ಭದ್ರ ಮಾತ್ರ. ವೀರಭದ್ರ ಅಂದ್ರೆ 3 ಕಣ್ಣುಗಳಿರುತ್ತೆ, 1 2 3 ಕಣ್ಣುಗಳಿರುತ್ತೆ. ಅಲ್ಲಿ ಶಿವ ಮತ್ತೆ ಪಾರ್ವತಿ ನಂದಿಯ ಮೇಲೆ ಕುಳ್ಕೊಂಡಿದ್ದಾರೆ, ಜಾಲಿ ರೈಡ್ ಹೋಗ್ತಾ ಇದ್ದಾರೆ. ಇವಾಗ ವೈಫ್ ಅಂಡ್ ಹಸ್ಬೆಂಡ್ ತಮ್ಮ ಬೈಕ್ ಅನ್ನ ತಗೊಂಡು ಜಾಲಿ ರೈಡ್ ಹೋಗ್ತಾರಲ್ಲ, ಆ ರೀತಿ ಜಾಲಿ ರೈಡ್ ಹೋಗ್ತಾ ಇದ್ದಾರೆ. 2 legs are one side. ಇವಾಗಲೂ ಕೂಡ ಹುಡುಗಿಯರು ಕುಂದಿರ್ತಾರೆ ಒನ್ ಸೈಡ್ ಅಲ್ಲಿ, ಆ ರೀತಿ ಒನ್ ಸೈಡ್ ಅಲ್ಲಿ ಕುಳಿತಿದ್ದಾಳೆ. ಹ್ಯಾಂಡ್ ಗೆಸ್ಟರ್ಸ್ ಅನ್ನ ಅಬ್ಸರ್ವ್ ಮಾಡಿ, ಒಂದ್ ಕೈ ಈ ರೀತಿ ಇದೆ, ಒಂದ್ ಕೈ ಈ ರೀತಿ ಇದೆ. ಮತ್ತೆ ಕಿರೀಟ ಹಾಕೊಂಡಿದ್ದಾಳೆ. ಇವಾಗ ಕಿರೀಟ ಹಾಕೋತೀವಲ್ಲ ನಾವು ಬೈಕ್ ಓಡಿಸುವಾಗ, ಹೆಲ್ಮೆಟ್ ಹಾಕೋತೀವಲ್ಲ, ಆ ರೀತಿ. ಇದೆಲ್ಲ ತುಂಬಾ ಅತ್ಯದ್ಭುತವಾದ. ಈ ಕಡೆ ಎಲ್ಲ ಎಲಿಫೆಂಟ್ ಇದೆ, ಈ ಕಡೆ ಎಲ್ಲ ನಂದಿ ಇದೆ. ಶಿವನ ವಾಹನ ನಂದಿ, ಮತ್ತೆ ವಿಷ್ಣುವಿನ ವಾಹನ ಎಲಿಫೆಂಟ್. ಆ ರೀತಿ ಇಲ್ಲೇ ಬಿಡಿಸಿದ್ದಾರೆ ಒಂದೇ ಕಲ್ಲಲ್ಲಿ. ಈ ಕಡೆ ಆನೆ ಕಾಣಿಸುತ್ತೆ, ಈ ಕಡೆ ನಂದಿ ಕಾಣಿಸುತ್ತೆ. ಈ ಕಡೆ ಆನೆ ಸರ, ಆನೆಯ ಟ್ರಂಕ್ ಇದೆ, ಎಸ್ ಬಾಡಿ ಆನೆ ಕಾಣಿಸುತ್ತೆ. ಈ ಕಡೆ ಎಲ್ಲ ನಂದಿ ಕಾಣಿಸುತ್ತೆ. ಹೌದು, ಈ ಕಡೆ ಎಲ್ಲ ಆನೆ, ಆನೆ ಸೊಂಡಿಲು, ಕಿವಿ, ಹೊಟ್ಟೆ, ಆನೆ. ಈ ಕಡೆ ನಂದಿ. ಬನ್ನಿ.